ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಸಾವಿತ್ರಿ ಶಶಿಧರ್, ಮಲೆನಾಡ ಹೆಬ್ಬಾಗಿಲು, ಶಿವಮೊಗ್ಗದಿಂದ. ವಿಶ್ವ ಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ಸ್ ಆಯೋಜಿಸುತ್ತಿರುವ ಕಬ್ಬಿಗರ ಹಬ್ಬಕ್ಕಾಗಿ ನನ್ನದೊಂದು ಕವನ, ಕರುಣಾಮಯಿ ತಾಯಿ. ಅಮ್ಮ ಎಂಬ ಕೂಗಿನಲ್ಲಿ ಅದೆಂಥ ಶಕ್ತಿಯೋ, ಹೆಮ್ಮೆಯಿಂದ ಹೇಳುವೆನು ಆ ತಾಯಿ ಮೇಲೆ ನನಗೆ ಭಕ್ತಿಯೋ. ಪಣಿಯಮ್ಮಗೂ ಮೀರಿದಂಥ ಕಷ್ಟಕೋಟಲೆ, ಯಾವಮ್ಮಗೂ ಬೇಡ ಅಂತ ಸಂಕಷ್ಟ ಸಂಕೋಲೆ. ಷೋಡಶಕ್ಕೂ ಮುಂಚೆ ಅವಳ ಮದುವೆಯ ಕರಿಮಾಲೆ, ಆಳ್ತನಕ್ಕೆ ಬಂದಳವಳು ಪತಿಮನೆಗೆ ಉರಿಸಲು ಒಲೆ, ಉರಿಸಲು ಒಲೆ. ಹೆತ್ತರೇನು ಏಳು ಶಿಶುವ, ಮೊದಲು ಮೂರು ಮಣ್ಣಿಗೆ, ಮತ್ತೆ ಇದ್ದರೇನು ನಾಲ್ಕು ಹೆಣ್ಣೆಂದು ಕಡೆಗಣಿಸುವ ಕಣ್ಣಿಗೆ. ಅತ್ತೆ ಮಾವ ಗಂಜಿ ನಡೆದು ಬೆತ್ತದಂತೆ ಬಾಗಿ ಬಳಲಿ, ಹತ್ತಿಪ್ಪತ್ತು ಮಕ್ಕಳ ಸಲಹಿ ಬತ್ತಿ ಹೋದಳು ಭವದಾಗೆ, ಬತ್ತಿ ಹೋದಳು ಭವದಾಗೆ. ಸ್ವಾರ್ಥರಹಿತ ಸೇವೆಗೈದು ಅರ್ಥಸಹಿತ ಸವೆಸಿ ಬಾಳು, ನಿಷ್ಠೆ ನಿಯಮದಲ್ಲಿ ಇದ್ದು ಶ್ರೀಕೃಷ್ಣನ ನೆನೆಯುತ್ತಿದ್ದಳು. ಮಕ್ಕಳುಳುವಿಗಾಗಿ ಬದುಕಿ ಓದಿದ ಮನೆ ಸಿರಿ ಎನ್ನುತ್ತ ಅಕ್ಕರೆಯಲ್ಲಿ ದಿನವ ದೂಡಿ ಕುಂದದೆ ಸರ್ವರ ಮನವ ಗೆದ್ದಳು, ಸರ್ವರ ಮನವ ಗೆದ್ದಳು. ಬುದ್ಧಿವಂತೆ ಶ್ರದ್ಧಾವಂತೆ, ಗುದ್ದಿದರೂ ಸಹನಶೀಲೆ, ಬಿದ್ದರೂ ಬೀಳದಂತೆ ಎದ್ದು ಬರುತ್ತಿದ್ದಳಾಕೆ ಲಕ್ಷ್ಮಿಯಂತೆ. ಮಾತೆ ನಿನ್ನ ಮಡಿಲ ಮಮತೆ, ಹೆಮ್ಮೆಯಮಗೆ ಹೇಳ್ವೆ ಕವಿತೆ, ಸುಮ್ಮನಿರಲಾರಳು ಹೆಸರು ಶಾಂತ, ಸುಮ್ಮನಿರಲಾರಳು ಹೆಸರು ಶಾಂತ, ನೆಮ್ಮದಿಯಲ್ಲಿರುವಳು ವಿಶ್ರಾಂತ, ನೆಮ್ಮದಿಯಲ್ಲಿರುವಳು ವಿಶ್ರಾಂತ. ಧನ್ಯವಾದಗಳು.